Hello foodies, welcome to guys kitchen. ಇವತ್ತು ಟೀ ಟೈಮ್ ಸ್ನ್ಯಾಕ್ಸು ನಿಪ್ಪಟ್ಟು ನಮ್ಮ ಮನೇಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಾಡೋದು ತುಂಬ ಸುಲಭ, ಟೇಸ್ಟ್ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ತಡ ಮಾಡದೆ ರೆಸಿಪಿ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕಾಗಿ ನೋಡಿ, ಒಂದು ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಂಗಡಿಯಲ್ಲಿ ಸಿಕ್ಕತ್ತಲ್ಲ, ಮಾರ್ಕೆಟಲ್ಲಿ ಸಿಕ್ಕತ್ತೆ, ಆ ಅಕ್ಕಿ ಹಿಟ್ಟನ್ನ ಬಳಸ್ಕೊಬೋದು. ಅಥವಾ ನೀವು ನೀವೇ ಹೋಗಿ ಹಾಕ್ಸ್ಕೊಂಬಂದಿರೋ ಫ್ಲೋರ್ ಮಿಲ್ಲಲ್ಲಿ ಹಾಕ್ಸ್ಕೊಂಬಂದಿರ್ತಕ್ಕಂಥ ಅಕ್ಕಿ ಹಿಟ್ಟನ್ನು ಸಹ ಬಳಸ್ಕೊಬೋದು. ಈಗ ನೋಡಿ, ಒಂದು ಕಾಲು ಕಪ್ಪಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಇದನ್ನೇನು ಫ್ರೈ ಮಾಡಿಲ್ಲ, ಹಸಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಬೌಲಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಈಗ ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡು ಬಂದಿದ್ದೀನಿ ನೋಡಿ. ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇದನ್ನು ಅಕ್ಕಿ ಹಿಟ್ಟು ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಅದೇ ಮಿಕ್ಸಿ ಜಾರ್ಗೆ ನಾನು ಹಸಿ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಅಂದರೆ ನಾನಿಲ್ಲಿ ಪೌಡರ್ ಏನೂ ಬಳಸ್ತಾ ಇಲ್ಲ, ಅಂದರೆ ಅಚ್ಚ ಖಾರದ ಪುಡಿ ಬಳಸ್ತಾ ಇಲ್ಲ, ಹಸಿ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದೆರಡು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು ಬೌಲಷ್ಟು ನಾನಿಲ್ಲಿ ಕರಿಬೇವನ್ನ ತೊಗೊಂಡಿದ್ದೀನಿ. ಕರಿಬೇವು ನೀವು ಸಣ್ಣದಾಗಿ ಹಚ್ಚಿ ಕೂಡ ಹಾಕ್ಕೊಬೋದು, ಬಟ್ ಈ ರೀತಿ ಮಾಡೋದ್ರಿಂದ ಎಣ್ಣೆಯಲ್ಲಿ ಬೀಳೋದಿಲ್ಲ ಅದು. ಹಾಗಾಗಿ ನಾನು ಇದನ್ನು ಅಷ್ಟೇ ತರ್ತರಿಯಾಗಿ ರುಬ್ಬಿಟ್ಟು ಈ ನಾವೇನು ಹಿಟ್ಟು ತೊಗೊಂಡಿದ್ದೀವಿ ಅದ್ರ ಜೊತೆಗೆ ಇದನ್ನೀಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಫಸ್ಟ್ ಟೈಮ್ ಯಾರೆಲ್ಲ ಚಾನಲ್ಗೆ ಭೇಟಿ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ, ಈಗ ರುಬ್ಬಿರೋ ಮಸಾಲ ಎಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಈ ಹಿಟ್ಟಿಗೆ ನಾವು ಚೆನ್ನಾಗಿ ಕಾಯಿಸಿರ್ತಕ್ಕಂಥ ಎಣ್ಣೆ ಆಗಿರ್ಬೋದು ಅಥವಾ ತುಪ್ಪ ಆಗಿರ್ಬೋದು ಸೇರಿಸ್ಕೋಬೇಕಾಗತ್ತೆ. ಅದಕ್ಕೆ ಮುಂಚೆ ನಾನಿಲ್ಲಿ ಒಂದು ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನೀವು ತೊಗೊಂಡಿರೋ ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಬೋದು. ಈಗ ನೋಡಿ, ನಾನು ತುಪ್ಪನ ಚೆನ್ನಾಗಿ ಕಾಯಿಸಿದ್ದೆ. ಚೆನ್ನಾಗಿ ಮರಳಬೇಕು, ಆ ರೀತಿ ಕಾಯಿಸ್ಕೊಳ್ಳಿ. ಆವಾಗಲೇ ಇದು ಕ್ರಿಸ್ಪಿಯಾಗಿ ಬರುತ್ತೆ ನಿಪ್ಪಟ್ಟು ಅಂತ ಹೇಳ್ಬೋದು. ತುಪ್ಪ ಹಾಕ್ಕೊಂಡಿದ್ದೀನಿ ನೋಡಿ, ಒಂದೆರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪ ತೊಗೊಂಡಿದ್ದೀನಿ. ಈಗ ಇದನ್ನು ಹಿಟ್ಟು ಜೊತೆಗೆ ಸೇರಿಸ್ಕೊಂಬಿಡೋಣ. ಹಾಕ್ಕೊಂಡು ಒಂದು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಬಿಡೋಣ, ಯಾಕೆಂದರೆ ತುಂಬ ಬಿಸಿ ಇರುತ್ತೆ. ಈ ರೀತಿ ಕಾಯಿಸಿ ಹಾಕೋದ್ರಿಂದ ನಾವು ಮಾಡೋ ನಿಪ್ಪಟ್ಟು ತುಂಬಾ ಗರಿ ಗರಿಯಾಗಿ ಬರುತ್ತೆ, ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಾಗತ್ತೆ. ನೀವು ಎಣ್ಣೆನೂ ಸಹ ಹಾಕ್ಕೊಬೋದು ಇದ್ರ ಬದಲಿಗೆ, ಆಪ್ಷನು ನಿಮಗೆ ಬಿಟ್ಟಿದ್ದು. ಈಗ ನೋಡಿ, ನಾನು ಇದನ್ನು ಕೈಯಿಂದನೇ ಹಿಟ್ಟು ಜೊತೆಗೆ ನಾವು ಹಾಕಿರ್ತಕ್ಕಂಥ ತುಪ್ಪ ಹಿಟ್ಟು ಜೊತೆಗೆ ಚೆನ್ನಾಗಿ ಬೆರಿಬೇಕು. ಆ ರೀತಿ ಇದನ್ನು ನಿಧಾನಕ್ಕೆ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ನಾನು ನಿಧಾನಕ್ಕೆ ಕಲಿಸ್ಕೊತಾ ಇದ್ದೀನಿ. ಕೈ ತಾಗಷ್ಟು ಬಿಸಿ ಇದ್ದರೆ ಸಾಕಾಗತ್ತೆ. ಈಗ ನೋಡಿ, ಚೆನ್ನಾಗಿ ಇದನ್ನು ಅಂದರೆ ಎಲ್ಲ ಹಿಟ್ಟಿನ ಜೊತೆಗೆ ತುಪ್ಪ ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಕೈಯಿಂದನೇ ಚೆನ್ನಾಗಿ ಉಜ್ಜಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಹದ ಹೇಗಿರಬೇಕಂದ್ರೆ ನೋಡಿ, ಇದನ್ನು ಒಮ್ಮೆ ನಾವು ಹಿಟ್ಟೆಲ್ಲ ಕಲಸಿ ಆದಮೇಲೆ ನಾವು ಮುಷ್ಟಿ ಮಾಡಿದ್ರೆ ನೀಟಾಗಿ ಅದು ಉಂಡೆ ಥರ ಬರಬೇಕು. ಅಷ್ಟು ಇದ್ದರೆ ನಾವು ಹಾಕ್ಕೊಂಡಿರೋ ತುಪ್ಪ ಅಥವಾ ಎಣ್ಣೆ ಏನಿರುತ್ತೆ ಅದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಈ ರೀತಿ ಮಾಡೋಕ್ಕೆ ಮುಷ್ಟಿ ಮಾಡಿದ್ರೆ ನಾವು ಈ ರೀತಿ ಬರಬೇಕು ಉಂಡೆ ಥರ. ಬಂದಿಲ್ಲ ಅಂದರೆ ಇನ್ನೂ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ಕೋಬೇಕಾಗತ್ತೆ. ನೋಡಿ, ಹದ ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ. ಇಷ್ಟಾದರೆ ಸಾಕು. ನಾನು ಹಾಕಿರ್ತಕ್ಕಂಥ ತುಪ್ಪ ಪರ್ಫೆಕ್ಟಾಗಿ ಸಾಕಾಗಿತ್ತು ಇದಕ್ಕೆ. ಈಗ ನೋಡಿ, ಇದಕ್ಕೆ ಬಿಸಿ ನೀರನ್ನೇ ಸೇರಿಸ್ಕೋಬೇಕಾಗತ್ತೆ ನಾವು ಹಿಟ್ಟನ್ನು ಕಲಸಲಿಕ್ಕೆ.
ಅಂದರೆ ತುಂಬ ಬಿಸಿ ಅಲ್ಲ, ನಿಮ್ಮ ಕೈ ತಾಗೋಷ್ಟು ಬಿಸಿ ಇದ್ದರೆ ಆಯಿತು. ತಣ್ಣೀರು ಹಾಕಬೇಡಿ, ಬಿಸಿ ನೀರಲ್ಲೇ ಕಲಿಸ್ಕೊಂಡ್ರೆ ಇದು ತುಂಬಾ ಚೆನ್ನಾಗಾಗತ್ತೆ ಅನ್ಬೋದು. ಒಮ್ಮೆಗೆ ನೀರು ಹಾಕ್ಕೋಬೇಡಿ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ನಾನು ಆಲ್ರೆಡಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಈಗ ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಫಸ್ಟು ಎಲ್ಲನೂ ಒಂದೇ ಸೈಜ್ ಇರೋ ಥರ ನೋಡ್ಕೊಳ್ಳಿ ಆದಷ್ಟು, ಇಲ್ಲಾಂತಂದ್ರೂ ಏನು ಪರವಾಗಿಲ್ಲ ಅಲ್ವಾ, ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಒಂದೇ ಸೈಜಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದೆ. ಈ ರೀತಿ ಸಣ್ಣ ಸಣ್ಣ ಉಂಡೆಗಳು ಫಸ್ಟ್ ಮಾಡಿಟ್ಕೊಳ್ಳಿ. ನಂತರ ನೋಡಿ, ಒಂದು ಪ್ಲಾಸ್ಟಿಕ್ ಶೀಟು ಏನಾದರೂ ಒಂದು ತೊಗೊಂಡ್ಬಿಟ್ಟು, ಕವರೋ ಶೀಟ್ ಏನಾದರೂ ಅದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಕೋಬೇಕಾಗತ್ತೆ, ಏಕೆಂದರೆ ಅದು ಬಿಟ್ಕೊಂಬರಬಾರ್ದು. ಹಾಗಾಗಿ ನೋಡಿ, ಎಣ್ಣೆ ಸವರಿರೋ ಪ್ಲಾಸ್ಟಿಕ್ ಪೇಪರಲ್ಲಿ ನಾವು ಈಗ ಒಂದು ಐದು ಇಟ್ಕೊಂಡ್ಬಿಟ್ಟು ಈ ರೀತಿ ಬಾಕ್ಸಿಗೂ ಅಷ್ಟೇ ಒಂದು ಕವರ್ನ ಸುತ್ತಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕಿ ಹಚ್ಚಿ ಇಟ್ಕೊಂಡಿದ್ದೆ. ಈ ರೀತಿ ಮಾಡೋದ್ರಿಂದ ಬೇಗ ಬೇಗನೆ ಪ್ರೆಸ್ ಮಾಡ್ಕೊಬೋದು, ಅಥವಾ ನಿಮ್ಮ ಹತ್ರ ಪೂರಿ ಪ್ರೆಸ್ಸರು ಇತ್ತಂದರೆ ಅದರಲ್ಲೂ ಸಹ ಮಾಡ್ಕೊಬೋದು. ನೋಡಿ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆಲ್ಲ ಈಗ ಒಂದೊಂದಾಗಿ ಎಣ್ಣೆ ಎಲ್ಲ ಹಾಕ್ಕೊಂಡು ಇದನ್ನು ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆವಾಗಲೇ ನೀವು ಇದನ್ನು ಹಾಕ್ಕೊಂಡು ಈ ನಾವು ನಿಪ್ಪಟ್ಟು ಹಾಕಿದ್ದಾದಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಚೆನ್ನಾಗಿ ಎರಡೂ ಕಡೆ ಕಲರ್ ಬರೋ ತನಕ ಬೇಯಿಸ್ಕೋಬೇಕಾಗತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸಹ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಅನ್ಬೋದು. ಟೀ ಟೈಮ್ಗೆ ಅಥವಾ ಯಾವಾಗಲಾದರೂ ಏನಾದರೂ ತಿನ್ಬೇಕನ್ಸುತ್ತಲ್ಲ ಚಳಿಗಾಲದಲ್ಲಿ, ಮಾಡಿಟ್ಕೊಂಡ್ರೆ ಇದು ನೀವು ಒಂದು ಹತ್ತರಿಂದ ಹದಿನೈದು ದಿನ ತನಕ ಸ್ಟೋರು ಸಹ ಮಾಡ್ಕೊಬೋದು. ಇದೆಲ್ಲ ತಣ್ಣಗಾದ್ಮೇಲೆ ಒಂದು ಏಟ್ ಏಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಟೆನ್ ಟು ಫಿಫ್ಟೀನ್ ಡೇಸ್ ಆರಾಮಾಗಿ ನೀವು ಟೀ ಟೈಮ್ ಸ್ನ್ಯಾಕಾಗಿ ಇದನ್ನು ನೀವು ಬಳಸ್ಕೊಬೋದು. Thank you.